ಎಲ್ಲರಿಗೂ ನಮಸ್ಕಾರ, welcome back to Drushtikoon channel. ಇವತ್ತಿನ ವಿಚಾರ ಯಾವುದು ಅಂದ್ರೆ, ನಿನ್ನೆ ತಾನೇ ಶ್ರೇಯಸ್ ಪಾಟೀಲ್, ನಮ್ಮ ಹಾಸನದ ಸಂಸದ ಶ್ರೇಯಸ್ ಪಾಟೀಲ್ ಅವರು ಫ್ಲೈಓವರ್ನ ಸೂಪರ್ವೈಸ್ ಮಾಡ್ಕೊಂಡು ಹೋದ್ರು. ಸೆಕೆಂಡ್ ಫೇಸ್ಗೆ ಚಾಲನೆ ನೀಡಿದ್ದಾರೆ. ಎಸ್, ಅಫ್ಕೋರ್ಸ್ ಚಾಲನೆ ನೀಡಿರೋದು ಎಲ್ಲರಿಗೂ ಖುಷಿಯಾದ ವಿಚಾರ. ಆದರೆ ಇಲ್ಲಿ ಸ್ವಲ್ಪ ಬೇಜಾರಾದ ಸಂಗತಿ ಯಾವುದು ಅಂತ ಹೇಳಿದ್ರೆ, ಈಗ ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ಈಗ ಅಲ್ಲಿ ಸೆಂಟ್ರಲ್ ಒಂದು ಪಿಲ್ಲರ್ ಇದೆ, ಡ್ಯಾಮೇಜ್ ಇದೆ. ಇದು ಏನಕ್ಕೆ ಇದನ್ನ ವಿಚಾರ ತಗೊಂಡಿದ್ದೀನಿ ಅಂತ ಹೇಳಿದ್ರೆ, ಅವರೇ ಅನೌನ್ಸ್ ಮಾಡಿದ್ದಾರೆ 2026 ಮಾರ್ಚ್ ಅಥವಾ ಏಪ್ರಿಲ್ ಅಲ್ಲಿ ಈ ಫ್ಲೈಓವರ್ದು ಫೇಸ್ ಮುಗಿಬಹುದು ಅನ್ನೋ ವಿಚಾರನ ಹೇಳಿದ್ದಾರೆ. ಆ ಒಂದೂವರೆ ವರ್ಷ ಇಲ್ಲಿ ಜನಸಾಮಾನ್ಯರು ಹೇಗೆ ಓಡಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಜನಸಾಮಾನ್ಯರು ಜಾಸ್ತಿ ಓಡಾಡೋ ಜಾಗ ಇದು. ಈ ಕಡೆ ಬಸ್ ಸ್ಟ್ಯಾಂಡ್ ಇದೆ, ಡಿಸ್ಟ್ರಿಕ್ಟ್ ಕೋರ್ಟ್ ಇದೆ, ಇನ್ನು ಮುಖ್ಯವಾದ ಹೃದಯ ಭಾಗ ಇದು. ಇವೆಲ್ಲಾನು ಸೇರಿದ ಹಾಗೆ ಇಲ್ಲಿ ಏನಾಗುತ್ತೆ, ಒಂದೇ ವಿಚಾರ, ಇಲ್ಲಿಂದ ಬರ್ತಾರೆ, ಆ ಪಿಲ್ಲರಿಂದ ಆ ಕಡೆ ಹೋಗ್ಬೇಕು ಅಥವಾ ಈ ಪಿಲ್ಲರಿಂದ ಈ ಕಡೆಗೆ ಬರ್ಬೇಕು, ಕನ್ಫ್ಯೂಷನ್ ಸ್ಟೇಟಸ್ಗೆ ಹೋಗ್ತಾರೆ. ಆಕ್ಸಿಡೆಂಟ್ಗಳು ಜಾಸ್ತಿ ಆಗೋ ಸಾಧ್ಯತೆನೂ ಇರುತ್ತೆ. ಅದ್ರ ಜೊತೆಗೆ ಇನ್ನೊಂದೇನಾಗುತ್ತೆ, ಅಲ್ಲಿ ರೈಲ್ವೆ ಟ್ರ್ಯಾಕ್ ಒಂದ್ಸರಿ ಹಾಕಿದ್ರೆ ಎಷ್ಟು ಬ್ಲಾಕ್ ಆಗುತ್ತೆ ಅಂತ ಹೇಳಿದ್ರೆ, ಅದನ್ನ ಕಡಿಯೋಕ್ಕೋಸ್ಕರನೇ ಫ್ಲೈಓವರ್ ಮಾಡ್ತಿರೋದು, ಅದು ಸರಿನೇ. ಅದ್ರ ಬದಲು ಮುನ್ಸಿಪಾಲಿಟಿ ಅವರು, ಟ್ರಾಫಿಕ್ ಡಿಪಾರ್ಟ್ಮೆಂಟ್ ಅವರು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಸೆಂಟ್ರಿಗೆ ಒಂದು ಲೈನ್ ಎಳೆದ್ಬಿಟ್ರೆ, ವೈಟ್ ಲೈನ್ ನ, ಅವ್ರ ಪಾಡ್ಗೆ ಅವ್ರು ಆ ಕಡೆ ನಿಲ್ತಾರೆ, ಇವ್ರ ಪಾಡ್ಗೆ ಇವ್ರು ಈ ಕಡೆ ನಿಲ್ತಾರೆ. ಸ್ವಲ್ಪ ಜನಸಾಮಾನ್ಯರು ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡ್ಕೊಂಡು ಓಡಾಡಿದ್ರೆ ಟ್ರಾಫಿಕ್ ಫ್ಲೋನ ಡೆನ್ಸಿಟಿನ ಕಡಿಮೆ ಮಾಡ್ಕೊಬೋದು ಅಂತ ನಮ್ಮ ಅನಿಸಿಕೆ, ನಮ್ಮ ಚಾನಲ್ ಅವ್ರ ಅನಿಸಿಕೆ. ನಾವು ಬರೀ ಸಂಸದರು ಅವ್ರು ಮಾಡ್ಬೇಕಿತ್ತು, ಇಲ್ಲ MLA ಮಾಡ್ಬೇಕಿತ್ತು, ಇದ್ ಮಾಡ್ಬೇಕಿತ್ತು ಅನ್ನೋದಕ್ಕಿಂತ ನಾವು ಕೂಡ ಸ್ವಲ್ಪ ಜಾಗರೂಕತೆಯಿಂದ ಇದ್ರೆ ಎಲ್ಲ ಇವೆಲ್ಲಾನು ಕಡಿಮೆ ಮಾಡ್ಕೊಬೋದು. ಇದನ್ನ ಹೇಳಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಿರೋದು ವೀಕ್ಷಕರೇ. ನೋಡಿ ಎಷ್ಟು ರೋಡ್ ಹಾಳಾಗೋಗಿದೆ ಅಂತ. ಸಂಸದರಾಗ್ಲಿ ಅಥವಾ ಟ್ರಾಫಿಕ್ ಡಿಪಾರ್ಟ್ಮೆಂಟ್ ಅವರಾಗ್ಲಿ ಅಥವಾ ಮುನ್ಸಿಪಾಲಿಟಿ ಅವರಾಗ್ಲಿ ಇದನ್ನೊಂದ್ ಸ್ವಲ್ಪ ಯೋಚನೆ ಮಾಡಿ ಈ ರೋಡ್ನ ರೆಡಿ ಮಾಡ್ಕೊಟ್ಬಿಟ್ರೆ ಇನ್ನು ಒಂದ್ ವರ್ಷ ಆಗ್ಲಿ 2 ವರ್ಷ ಆಗ್ಲಿ ವೆಯ್ಟ್ ಮಾಡಿ ನಾವು ಫ್ಲೈಓವರ್ನ ಮುಗಿಸ್ಕೊಬೋದು. ಜನಸಾಮಾನ್ಯರಿಗೂ ಸ್ವಲ್ಪ ಯೂಸ್ ಆಗುತ್ತೆ. ಇಷ್ಟನ್ನ ಹೇಳಕ್ ಇಷ್ಟಪಡ್ತೀನಿ. ಏನೋ ಮಳೆ ಬರ್ತಾ ಇದೆ, ಹೇಗೋ ಓಡಾಡ್ತಾ ಇದ್ದಾರೆ, ಡಸ್ಟ್ ಕಡಿಮೆ ಇದೆ. ಸಮ್ಮರ್ ಬಂದ್ಬಿಟ್ರೆ ಡಸ್ಟ್ ಕಣ್ಣಿಗೆ ಹೊಡಿಯುತ್ತೆ, ಅಷ್ಟು ಧೂಳು ಸ್ಟಾರ್ಟ್ ಆಗ್ಬಿಡುತ್ತೆ ಇಲ್ಲಿ. ಹಾಗಾಗಿ ಈ ವಿಚಾರ ನಿಮ್ ಮುಟ್ಟಿಸ್ಬೇಕು ಅಂತ ಅನ್ನಿಸ್ತು. ದಯವಿಟ್ಟು ಈ ವಿಡಿಯೋನ ಯಾರು ನೋಡ್ತೀರಿ ಆದಷ್ಟು ಕಮೆಂಟ್ ಹಾಕಿ. ಕಮೆಂಟ್ ಹಾಕಿದಾಗ ಹೈಯರ್ ಅಥಾರಿಟಿಗೆ ಈಸಿಯಾಗಿ ಹೋಗುತ್ತೆ. ಹೋದಾಗ ಏನಾದ್ರೂ ಒಂದು ಕೆಲಸಗಳು ಚೇಂಜಸ್ ಆಗ್ಬೋದು ಅಂತ ಅನ್ಕೊಂಡಿದೀನಿ. Thank you, ವಂದನೆಗಳು.